गूंज उठेगा, चप्पा चप्पा गूंज उठेगा। इंकलाब, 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 इंकलाब।
मुल्क में तुम देख लो, गलियों से, बाजारों से, खेलों के मैदान से, मस्जिद के मेहराबों से, आंधी और तूफानों में, वक्फ के हक में, दरगाह के सानों में, ईमान के जज्बों से, अदालत के दरवाजों से, अवाम के हंगामों से, मदरसों के दर्जों से, मिल्लत के जुनून से, हर दिल की दुआओं से, हक के लिए।
ಇರ್ತಕ್ಕಂಥ ಈ ಬೃಹತ್ ಜನಾಂದೋಲನ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ
अज़ान हो रहे हैं, दो मिनट खामोशी इख्तियार करें।
ಒಂದು ವಿಶೇಷವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ಸಂಗತಿ ಏನು ಅಂತಂದ್ರೆ, ಈ ದೇಶದ ಜನ ನಮ್ಮ ಖಾತೆಗೆ ಹದಿನೈದನೇ ವರ್ಷದ ಆಡಳಿತಕ್ಕೆ ಬರೋ ಹೊತ್ತಿನಲ್ಲಿ ಹದಿನೈದು ಲಕ್ಷ ರೂಪಾಯಿ ಅಕೌಂಟಿಗೆ ಬೀಳುತ್ತೆ ಅಂತ ಕಾಯ್ತಾ ಇದ್ರು. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿಯಾದ್ರೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಮತಧರ್ಮದ ಜನರಿಗೆ, ಯುವಕರಿಗೆ, ವಿದ್ಯಾವಂತರಿಗೆ ಉದ್ಯೋಗ ಸಿಗ್ತದೆ ಅಂತ ಕಾಯ್ತಾ ಇದ್ರು. ಸೊ ಊಟದ ಮಾತಿಲ್ಲ, ಉದ್ಯೋಗದ ಮಾತಿಲ್ಲ, ಬದುಕಿಸುವ ಮಾತಿಲ್ಲ, ಭಾವನೆಗಳ ಮಾತಿಲ್ಲ, ಒಡೆದಾಡುವ ಮಾತಿನ ಮುಂದುವರೆದ ಭಾಗವಾಗಿ ಉಮೀದ್ ಕಾಯ್ದೆಯನ್ನ ಜಾರಿಗೆ ತಂದಿದ್ದಾರೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ವಕ್ಫ್ ಅನ್ನೋದನ್ನ ಉಲ್ಲೇಖ ಮಾಡ್ಲಿಕ್ಕೂ ಸಹಿತ ಹಿಂಜರಿಕೆ ಇರ್ತಕ್ಕಂಥ ಈ ದೇಶದ ಆಡಳಿತ ಪಕ್ಷಕ್ಕೆ ಉಮೀದ್ ಎನ್ನುವ ಕಾಯ್ದೆಯನ್ನ ತರುವ ಮುಖೇನ ವಕ್ಫ್ ಎನ್ನುವ ಶಬ್ದದೊಳಗೆ ಇರ್ತಕ್ಕಂಥ ಒಂದು ಶ್ರದ್ಧೆ, ಒಂದು ಭಾವನೆ, ಒಂದು ದೈವಿಕತೆ, ಒಂದು ಆಧ್ಯಾತ್ಮಿಕತೆ, ಒಂದು ಭಾವನೆಗಳನ್ನ ನಾಶ ಮಾಡ್ತಕ್ಕಂಥ ಉದ್ದೇಶವನ್ನು ಕೇಂದ್ರ ಸರ್ಕಾರ ಹೊಂದಿದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ತುಂಬಾ ಸತಿ ಮಾತಾಡುವ ಸಂದರ್ಭದಲ್ಲಿ ನಾವೆಲ್ಲರೂ ಯೋಚನೆ ಮಾಡ್ತಾ ಇದೀವಿ. ಅದೇನು ಅಂತಂದ್ರೆ, ಈ ದೇಶ ಯಾರ್ದು ನೆನ್ಪಿಟ್ಕೋಬೇಕು. ಈ ದೇಶ ಬಿಜೆಪಿಯವರದ್ದು ಅಲ್ಲ, ಈ ದೇಶ ಆರ್ ಎಸ್ ಎಸ್ ನವ್ರದ್ದು ಅಲ್ಲ, ಈ ದೇಶ ಉಗ್ರಗಾಮಿಗಳದ್ದು ಅಲ್ಲ, ಈ ದೇಶ ಯಾವುದೇ ಮತೀಯವಾದಿಗಳದ್ದು ಅಲ್ಲ. ಈ ದೇಶ ಅಂತಂದ್ರೆ ಅದು ನಮ್ಮೆಲ್ಲರ ದೇಶ. ನಮ್ಮೆಲ್ಲರ ದೇಶ ಅಂದ್ರೆ ಈಗ ಮುಸ್ಲಿಯಾರವರು ಮಾತಾಡುವಾಗ ಹೇಳಿದ್ರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ ಹಾಡಿದ ಕವಿ ಈ ಶಿವಮೊಗ್ಗ ಜಿಲ್ಲೆಯವರು ಕಂಡ್ರಿ. ಕುವೆಂಪುರವರು ಹೇಳಿದ್ರಲ್ಲ, ಅಂತವರಿಗೆ ಸೇರಿದ ರಾಷ್ಟ್ರ ಇದು. ಇದು ಅರ್ಥ ಆಗದೆ ಇರ್ತಕ್ಕಂಥ ಜನ ಕೆಲವು ವರ್ಷಗಳ ಹಿಂದೆ ಎನ್ ಆರ್ ಸಿ ಅಂತ ತಂದ್ರು, ಸಿ ಐ ಅಂತ ತಂದ್ರು. ಆಗ್ಲೂ ನಾವು ಹೇಳಿದ್ದು ಒಂದೇ ಮಾತು, ಅದೇನು ಅಂತಂದ್ರೆ ರಾಜಕೀಯ ಕಾರಣಗಳಿಗಾಗಿ ನೀವು ನೀವು ಹೊಡೆದಾಡ್ಕೊಂಡು ಮುಸಲ್ಮಾನ್ ರಾಷ್ಟ್ರ ಹಿಂದೂ ರಾಷ್ಟ್ರ ಅಂತ ಮಾಡ್ಲಿಕ್ಕೆ ಹೋದ್ರೆ ನಾವು ಇಲ್ಲಿರ್ತಕ್ಕಂಥ ಜನ ಯೋಚನೆ ಮಾಡಿದ್ವಿ, ನಮ್ಗೆ ಆ ಜಾತಿ ಆಧಾರಿತವಾದ ದೇಶ ಬೇಡ, ಇದು ಭಾರತ ಬೇಕು ಅಂತೇಳಿ ಉಳಿದುಕೊಂಡಿರ್ತಕ್ಕಂಥ ಜನ. ಆದ್ರಿಂದ ನಮ್ಮನ್ನ ಜಾತಿಯ ಆಧಾರದಲ್ಲಿ ನಮ್ಗೆ ಸಿಟಿಸನ್ಶಿಪ್ ಅನ್ನ ಕೊಡೋದು ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ವಿ. ಈಗ ವಕ್ಫ್ ಬಂದಿದೆ, ತುಂಬಾ ಸ್ಪಷ್ಟವಾಗಿ ಯೋಚನೆ ಮಾಡಬೇಕು. ತಿರುಪತಿಯಲ್ಲಿ ತಿಮ್ಮಪ್ಪನ ದೇವಸ್ಥಾನ ಇದೆ, ಶಿವಮೊಗ್ಗದಲ್ಲಿ ಕೋಟೆ ಮಾರಮ್ಮನ ದೇವಸ್ಥಾನ ಇದೆ, ಸಿಗಂದೂರ್ ತಾಯಿ ದೇವಸ್ಥಾನ ಇದೆ, ಸಾಗರಕ್ಕೆ ಹೋದ್ರೆ ಮಾರಮ್ಮನ ದೇವಸ್ಥಾನ ಇದೆ. ಆ ಎಲ್ಲ ದೇವಸ್ಥಾನಗಳ ನಡುವೆ ಈ ದೇಶದಲ್ಲಿ ಬದುಕ್ತಕ್ಕಂಥ, ನಾಡಿನಲ್ಲಿ ಬದುಕ್ತಕ್ಕಂಥ ಮುಸಲ್ಮಾನರು ಹೇಳಿದ್ರು, ಅದು ಹಿಂದೂಗಳ ಶ್ರದ್ಧಾ ಜಾಗ, ಅವರವರು ನಡ್ಕೋತಾರೆ, ನಾವಲ್ಲೇನು ಹೋಗೋದಿಲ್ಲ, ಸಾಧ್ಯವಾದ್ರೆ ಜಾತ್ರೆ ಟೈಮಲ್ಲಿ ಒಂದು ಅಂಗಡಿ ತೆಗಿತೀವಿ, ಒಂದು ಐಸ್ ಕ್ರೀಮ್ ಪಾರ್ಲರ್ ಹಾಕ್ತೀವಿ ಅಂತ ಹೇಳಿದ್ವಿ ಹೊರತು ದೇವಾಲಯಗಳ ವಹಿವಾಟುಗಳಲ್ಲಿ ನಾವು ಭಾಗವಹಿಸಬೇಕು ಅಂತ ಹೇಳಲಿಲ್ಲ. ಈಗಲೂ ಸಹಿತ ವಕ್ಫ್ ಕಾಯ್ದೆಯ ಮುಖೇನ ನಾವು ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ, ಇದು ನಮ್ಮ ನಮ್ಮ ನಂಬಿಕೆಯ ಕ್ಷೇತ್ರ, ನಮ್ಮ ನಮ್ಮ ಶ್ರದ್ಧೆಯ ಕ್ಷೇತ್ರ. ಅಲ್ಲಿ ನಮ್ಮ ಮಲ್ನಾಡಲ್ಲಿ ಒಂದು ಮಾತಿದೆ ವಿಧಾನ ಪರಿಷತ್ ಸದಸ್ಯರು, ಅದೇನು ಅಂದ್ರೆ ಗೋಕುಲಾಷ್ಟಮಿಗೂ ಇಮಾಮ್ ಸಾಹೇಬ್ರಿಗೂ ಏನ್ ಸಂಬಂಧ ಅಂತ. ಹಾಗೇನೆ ವಕ್ಫ್ ಆಸ್ತಿಗೂ ಅಮಿತ್ ಶಾಗೂ ನರೇಂದ್ರ ಮೋದಿ ಅವರಿಗೂ ಏನ್ ಸಂಬಂಧ ಅಂತ ಕೇಳೋದಕ್ಕೆ ಇವತ್ತಿನ ಚರ್ಚೆ ಆಗ್ತಾ ಇದೆ, ಇವತ್ತಿನ ಚರ್ಚೆ ಆಗ್ತಾ ಇದೆ. ಸಂವಿಧಾನ ನಮ್ಗೆ ಕೊಡ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದಲ್ಲಿ ಸಂವಿಧಾನವನ್ನು ರಚನೆ ಮಾಡಿದಾಗ ಈ ದೇಶದ ಸಂಸ್ಕೃತಿಯನ್ನ ಅರ್ಥ ಮಾಡ್ಕೊಂಡ್ರು, ಈ ದೇಶದ ಬಹು ಸಂಸ್ಕೃತಿಯನ್ನ ಅರ್ಥ ಮಾಡ್ಕೊಂಡ್ರು, ಇಲ್ಲಿರ್ತಕ್ಕಂಥ ಜಾತಿ ಜನಾಂಗಗಳನ್ನ ಅರ್ಥ ಮಾಡ್ಕೊಂಡ್ರು, ನಮ್ಮ ಆಹಾರ ಪದ್ಧತಿಗಳನ್ನ ಅರ್ಥ ಮಾಡ್ಕೊಂಡ್ರು. ಅವೆಲ್ಲ ಅರ್ಥ ಮಾಡ್ಕೊಂಡಿದ್ದ ಆಧಾರದ ಮೇಲೆಗೆ ನಮ್ ನಮ್ಮ ನಂಬಿಕೆಯ ಭೂಮಿ ಜಾಗಗಳನ್ನ ರಕ್ಷಣೆ ಮಾಡ್ಕೊಳ್ಳೋದು ಅವರವರಿಗೆ ಬಿಟ್ಟಿದ್ದು. ವಕ್ಫ್ ಆಸ್ತಿ ಅಂತಂದ್ರೆ ಈಗಲೂ ಈ ವೇದಿಕೆಯಿಂದ ಬಹು ಸ್ಪಷ್ಟವಾಗಿ ಹೇಳ್ತೇವೆ ಅಂದ್ರೆ, ವಕ್ಫ್ ಆಸ್ತಿ ಅಂತಂದ್ರೆ ಅದಕ್ಕೆ ಯಾರೊಬ್ಬ ವ್ಯಕ್ತಿಯ ಒಡೆತನ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.